ನೋಡಿ ಪ್ರೀತಿಯ ರೈತ ಬಂಧುಗಳೇ ಹಾಗೂ ಸ್ನೇಹಿತರೆ, ಈ ರೀತಿಯ ಗುಬ್ಬಚ್ಚಿಗಳನ್ನು ನೋಡಿ ನಾವು ಎಷ್ಟು ವರ್ಷಗಳಾಗಿದೆ ನೋಡಿ. ಈ ರೀತಿಯ ಗುಬ್ಬಚ್ಚಿ ಗೂಡುಗಳು ನಾವು ಚಿಕ್ಕವರಾಗಿದ್ದಾಗ ತುಂಬ ನಮ್ಮ ಬಾವಿಗಳ ಹತ್ತಿರ ಕಟ್ಟುತ್ತಿದ್ದೆವು ಮತ್ತು ಜಮೀನಿನ ಕೆರೆ ಕಟ್ಟೆಗಳ ಹತ್ತಿರ ಕಟ್ಟುತ್ತಿದ್ದೆವು. ಆದರೆ ಈಗ ಅತಿ ವಿರಳವಾಗಿದೆ. ಈ ಗುಬ್ಬಚ್ಚಿಗಳು ಸಹ ರೈತನಿಗೆ ಎರೆಹುಳಿನಂತೆಯೇ ರೈತನ ಮಿತ್ರ. ಕಾರಣ, ನಮ್ಮ ಜಮೀನಿನಲ್ಲಿ ಬರುವ ಹುಳು ಹುಪ್ಪಟೆಗಳನ್ನು ತಿಂದು ಇವು ರೈತನಿಗೆ ಬೆನ್ನೆಲುಬಾಗಿ ನಿಲ್ಲುತ್ತಿದ್ದವು. ಆದರೆ ಇಂದಿನ ಅನೇಕ ಕಾರಣಗಳಿಂದ ಈ ಗುಬ್ಬಚ್ಚಿಗಳ ಸಂತತಿ ಕ್ಷೀಣವಾಗಿದೆ. ಈ ಗುಬ್ಬಚ್ಚಿ ಗೂಡುಗಳನ್ನು ಕಟ್ಟುವುದು ಸಹ ಒಂದು ವಿಶಿಷ್ಟವಾಗಿ ಗೂಡುಗಳ ರಚನೆ ಮಾಡಿ ಅಲ್ಲಿ ಮೊಟ್ಟೆ ಇಕ್ಕಿ ಮರಿ ಮಾಡುತ್ತವೆ. ಇದು ಇನ್ನಿತರ ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳಲು ಗೂಡನ್ನು ತುಂಬ ವೈವಿಧ್ಯದಿಂದ ಕಟ್ಟುತ್ತದೆ. ಇದು ತುಂಬ ವಿಸ್ಮಯವಾಗಿ ಇಂಥ ಚಿಕ್ಕ ಗುಬ್ಬಚ್ಚಿ ಸಹ ಇಷ್ಟು ದೊಡ್ಡವಾದ ಗೂಡು ಕಟ್ಟುತ್ತದೆ ಎಂಬುದು ಅದ್ಭುತ ವಿಸ್ಮಯವಾಗಿದೆ ನೋಡಿ. ಈ ಗುಬ್ಬಚ್ಚಿಗಳ ಜೊತೆ ಕಾಲ ಕೂತುಕೊಂಡು ಕಳೆಯುವುದೇ ನಿಸರ್ಗ ನಮಗೆ ಕೊಟ್ಟಿರುವ ಒಂದು ವಿಶಿಷ್ಟವಾದ ವರ. ಈ ಗುಬ್ಬಚ್ಚಿಗಳ ಸಂತತಿ ಉಳಿದರೆ ರೈತನಿಗೆ ತುಂಬ ಅನುಕೂಲವಾಗುತ್ತದೆ.